व्यापार कर रहे भाई?
6 साल से।
6 साल से। बहुत अच्छा चल रहा है क्या?
हाँ।
कैसा चल रहा है व्यापार? ಹೆಂಗೈತು ಜ್ಯೂಸ್?
ಮಸ್ತ್ ಐತು.
हाँ?
ಸ್ಪೆಷಲ್ ಇದೆ.
ಶುಗರ್ ಕೇನ್ ಜ್ಯೂಸ್.
ಶನಿ ಎತ್ತಿನಿಂದ.
ಕಬ್ಬಿನ ಹಾಲು. ಎತ್ತಿನಿಂದ ಈ ತರ ಮಾಡಿರುವಂತ ಕಬ್ಬಿನ ಹಾಲು ಚೆನ್ನಾಗಿದೆ. ಹೆಂಗೈತಪ್ಪ?
ಚಲೋ ಐತಿ.
ಹೆಂಗೈತ್ರಿ ಸರ?
ಮಸ್ತ್ ಐತಿ.
ಹೆಂಗೈತ್ರಿ ಸರ?
ಚಲೋ ಐತಿ.
ಹೆಂಗೈತ್ರಿ ಮೇಡಮವ್ರ? ನಮಸ್ಕಾರಿಪ್ಪ ಎಲ್ಲ ಮಂದಿಗ, ನಾನು ನಿಮ್ಮ GuruAladi ಮಾತಾಡಕತ್ತೀನಿ. ಇವತ್ತು ನಾವು ಎಲ್ಲಿ ಹೊಂಟೇವ್ರಿಪ್ಪ ಅಂತಂದ್ರೆ ಮಹಾರಾಷ್ಟ್ರದ ಒಂದು ಶನಿ ಶಿಂಗನಾಪುರ ಅನ್ನುವಂಥ ದೇವಸ್ಥಾನಕ್ಕೆ ಹೊಂಟವಿ. ಮಾರ್ಗ ಮಧ್ಯದಲ್ಲಿ ಇಲ್ಲಿ ಬಹಳ ಫೇಮಸ್ ಏನ್ರಿಪ್ಪ ಅಂತಂದ್ರೆ ಶುಗರ್ ಕೇನ್ ಜ್ಯೂಸ್. ಏನಪ್ಪ ಅಂತಂದ್ರೆ ನಮ್ಮ ಕಡೆ ಕಬ್ಬಿನ ಹಾಲು ಜ್ಯೂಸ್ ಹೆಂಗೆ ಸಾದಾ ನಾರ್ಮಲಿ ಫೇಮಸ್ ಇರಂಗಿಲ್ಲ, ಆದ್ರೆ ಇಲ್ಲಿ ಮಾತ್ರ ಒಂದು ಫೇಮಸ್ ಆಗಿರುವಂಥ ಶುಗರ್ ಕೇನ್ ಭಾಳ ಫೇಮಸ್ ಐತಿ. ಇಲ್ಲಿ ಕಬ್ಬಿನ ಹಾಲು ಭಾಳ ಫೇಮಸ್ ಐತಿ. ಆ ಒಂದು ಕಾರಣದಿಂದ ನಾವು ಕೂಡ ಈ ಫೇಮಸ್ ಆಗಿರುವಂಥ ಕಬ್ಬಿನ ಹಾಲು ಕುಡಿಯಾಕಂತ ಬಂದ್ವಿ. ಇದೇನಪ್ಪ ಒಂಥರ ಡಿಫ್ರೆಂಟ್ ಆಗಿರುವಂಥ ಕಬ್ಬಿನ ಹಾಲು ತಯಾರು ಮಾಡುವಂಥ ಒಂದು ಮಷಿನ್ ಅಂತ ಹೇಳ್ಬೋದು. ಇಲ್ಲಿ ಕಟ್ಟಿಗೆ ಅಂತ ಮಾಡಿರುವಂಥ ಒಂದು ಎರಡು ಚಕ್ರಗಳ ಮಧ್ಯದಲ್ಲಿ ದೊಡ್ಡದಾದ ಒಂದು ಏನಪ್ಪ ಒಂದು ಆಕಳಿನ ಇದು ಮಾಡಿಬಿಟ್ಟು ಅದನ್ನು ವಾಕಿಂಗ್ ಮಾಡ್ತಾ ಇರುತ್ತೆ. ಅದರ ಮಾರ್ಗ ಇದು ಕೆಳಗಡೆ ಏನಿರುತ್ತಲ್ಲ ಆ ಚಕ್ರಗಳ ಮುಖಾಂತರ ಕಬ್ಬಿನ ಹಾಲನ್ನ ತೆಗಿತಾರ. ಬಹಳ ಒಂದು ಚೆನ್ನಾಗಿರುವಂಥ ಒಂದು ಪದ್ಧತಿ ಅಂತ ಹೇಳ್ಬೋದು. ಶುಗರ್ ಕೇನ್ ಕೂಡ ಹೆಂಗಿರುತ್ತ ಹೆಂಗಿಲ್ಲ ಅಂತ ನೋಡುಂಬರಿ. ಎಷ್ಟು ವರ್ಷದಿಂದ ಇವರು ವ್ಯಾಪಾರ ಮಾಡಾಕತ್ತಾರ, ಏನು ಹೇಳ್ತಾರ ಅಂತ ಕೇಳೋಣ ಬರ್ರಿ. ನಮ್ಮ ಜೊತೆಗೆ ಯಾರ್ಯಾರು ಅದಾರ, ಏನೇನು ಮಾತಾಡ್ತಾರಂತ ಕೇಳೋಣ ಬರ್ರಿ ದೋಸ್ತ್ರ. ಇಲ್ಲಿ ನೋಡ್ರಿಪ್ಪ, ನಿಮ್ಗೆ ಕಾಣಾಕತ್ತೈತಿ ಶುಗರ್ ಕೇನ್ ಹೆಂಗ ತಯಾರ್ತಾರಂತ. ಕಬ್ಬಿನ ಹಾಲನ್ನ ತೆಗೆಯುವಂಥ ಒಂದು ಚೆನ್ನಾಗಿರುವಂಥ ಮಾರ್ಗವನ್ನ ನೀವು ಇಲ್ಲಿ ನೋಡಾಕತ್ತೀರಿ. ಎಷ್ಟು ಚೆನ್ನಾಗಿ ಕಬ್ಬುಗಳನ್ನ ಹಾಕ್ಬಿಟ್ಟು ಇದು ಮಾಡಿದಾರಂತ ನಿಮ್ಗೆ ಗೊತ್ತಾಗ್ತದೆ ನೋಡ್ರಿಪ್ಪ. ಎಷ್ಟು ಚೆನ್ನಾಗಿ ಏನಪ್ಪ ಅದು ಅಂತಂದ್ರೆ ಆರ್ಗ್ಯಾನಿಕ್. ಇದು ಆರ್ಗ್ಯಾನಿಕ್ ಅಂತಂದ್ರೆ ಏನು, ಒಂಥರ ಚೆನ್ನಾಗಿರುವಂಥ ಪದ್ಧತಿ ಅಂತ ಹೇಳ್ಬೋದು. ಯಾವುದೇ ರೀತಿಯಾದಂಥ ಗಲೀಜು, ಯಾವುದೇ ರೀತಿಯಾದಂಥ ಚೆನ್ನಾಗಿ ಮಾಡುವಂಥ ಒಂದು ಪದ್ಧತಿ ಅಂತ ಹೇಳ್ಬೋದು. ನೋಡ್ರಿ ದೋಸ್ತರ, ಎಷ್ಟು ಚೆನ್ನಾಗಿ ಅದು ರೌಂಡ್ ರೌಂಡ್ ಹಾಕ್ತಾ ಇರುತ್ತೆ, ವಾಕಿಂಗ್ ಮಾಡ್ತಾ ಇರುತ್ತೆ, ಇವ್ರು ಕಬ್ಬಿನ ಹಾಲನ್ನ ತೆಗಿತಾ ಇರುತ್ತೆ. कितने साल से व्यापार कर रहे भाई?
6 साल से।
6 साल से। बहुत अच्छा चल रहा है क्या?
हाँ।
कैसा चल रहा है व्यापार?
अच्छा है।
अच्छा है। कैसा ग्लास है?
20 रुपए।
20 रुपए। डेकोरेशन बहुत अच्छा किया इधर बच्चों खेलने के लिए।
ಕೆಳಗ್ ಕುತ್ಕೋರಿ ಫಸ್ಟ್. ಕುಂದ್ರ, ನಾನು ಕೊಡ್ತೇನೆ ಚೇರ್ ಮೇಲೆ.
ಇಡಿ ಬಾ, ಇಡಿ ಬಾ, ಇಲ್ಲ ಐತೆ ಬಾ.
ಕಂಬಿದ್ದು
ಇದು ನಾವಲ್ಲ.
ಹೆಂಗೈತು ಜ್ಯೂಸ್?
ಮಸ್ತ್ ಐತು. ಸ್ಪೆಷಲ್ ಇದೆ.
Sugar cane juice.
Shani ಎತ್ತಿನಿಂದ.
ಕಬ್ಬಿನ ಹಾಲು. ಎತ್ತಿನಿಂದ ಈ ತರ ಮಾಡಿರುವಂತ ಕಬ್ಬಿನ ಹಾಲು ಚೆನ್ನಾಗಿದೆ. ಹೆಂಗೈತಪ್ಪ?
ಚಲೋ ಐತಿ.
ಹೆಂಗೈತ್ರಿ ಸರ?
ಮಸ್ತ್ ಐತಿ.
ಹೆಂಗೈತ್ರಿ ಸರ?
ಚಲೋ ಐತಿ.
ಹೆಂಗೈತ್ರಿ ಮೇಡಮ್? ಚೆನ್ನಾಗೈತಿ.
ತೋರಿ.
ದೋಸ್ತ್ರ ನೋಡ್ರಿಪ್ಪ, ಶುಗರ್ ಕೇನ್ ಕುಡ್ದು ಕಬ್ಬಿನ ಹಾಲು ಕುಡ್ದು ಶನಿ ಶಿಂಗನಾಪುರ ನೋಡಾಕ ದೇವಸ್ಥಾನಕ್ಕ ಹೊಂಟ್ವಿ. ಮಸ್ತ್ ಆಗಿರುವಂತ ಶನಿ ಶಿಂಗನಾಪುರ ದೇವಸ್ಥಾನ ನೋಡುಂಬರಿ. ನೀವು ಕೂಡ ಈ ಸೈಡ್ ಬಂದ್ರೆ ಸಾಯಿಬಾಬಾನ ಗುಡಿ, ಶಿರ್ಡಿ ಸಾಯಿಬಾಬಾ ಗುಡಿ, ಅದೇ ರೀತಿ ಶನಿ ಶಿಂಗನಾಪುರರ ಒಂದು ದೇವಸ್ಥಾನದ ನೋಟವನ್ನ ದರ್ಶನ ಪಡ್ಕೋರಿ. ಯಾಕಂದ್ರ ಮಸ್ತಾಗಿ ಇರುವಂತ ದರ್ಶನ ಆಗುತ್ತೆ. ಅದೇ ರೀತಿ ಇಂಪ್ರೂವ್ಮೆಂಟ್ ಕೂಡ ಮಾಡಿದಾರ, ಬಹಳ ಚೆನ್ನಾಗಿರುವಂತ ಇಂಪ್ರೂವ್ಮೆಂಟ್ ಮಾಡ್ಯಾರ. ಇಲ್ಲಿ ನೋಡ್ರಿಪ್ಪ, ನಿಮ್ಗೆ ದೂರದಿಂದ ಕಾಣಿಸ್ತಾ ಇರೋದು ಶನಿ ಶಿಂಗನಾಪುರದ ಒಂದು ದೇವಸ್ಥಾನದ ನೋಟವನ್ನ ನೋಡಾತ್ರಿ. ಈ ಸೈಡಿಗೆ ನೋಡ್ರಿ, ಇಲ್ಲ ರೈಟ್ ಸೈಡಿಗೆ ಕಾಣಾಕತೈತಿ ಒಂದು ದ್ವಾರ ಬಾಗಿಲ ಕಾಣಾಕತೈತಿ. ಒಂದು ದೇವಸ್ಥಾನದ ಮೇಲ್ಗಡೆ ಒಂದು ಕಳಶ ಕಾಣತೈತಲ್ಲ, ಅದೇ ದೇವಸ್ಥಾನದ ಒಂದು. ದೋಸ್ತ್ರ ಇಲ್ಲಿ ನೋಡ್ರಿಪ್ಪ, ವೇಟೋ ಶನಿ ಶಿಂಗನಾಪುರ ದೇವಸ್ಥಾನ ಅಂತ ಬರ್ದಿದ್ದಾರೆ. ಎಷ್ಟು ಚೆನ್ನಾಗಿ ಬರ್ದಿದ್ದಾರೆ ಅಂತ ನಿಮ್ಗೆ ಗೊತ್ತಾಗ್ತದೆ. ಇಲ್ಲಿ ನೋಡ್ರಿ, ಎಲ್ಲ ಭಕ್ತಾದಿಗಳು ಬಂದು ದರ್ಶನ ಪಡ್ಯಾಕ ಹೋಗ್ತಾರ. ಶ್ರೀ ನೀಲಂಜನ ನೋಡ್ರಿ ಇಲ್ಲಿ ಬರ್ದಾರ. ನೋಡ್ರಿ ಎಷ್ಟು ಚೆನ್ನಾಗಿರುವಂತ ಬರ್ದಾರ. ಇವಾಗ ನಾವ ಒಳಗಡೆ ಹೊಂಟ್ವಿ, ಮಸ್ತ್ ಆಗಿರುವಂತ ದರ್ಶನ ಮಾಡಕ್ ಹೊಂಟ್ವಿ. ನಮ್ಮ ಪಕ್ಕೀರಪ್ಪ ನೋಡ್ರಪ್ಪ ಮುಂದೆ ಮುಂದೆ ಹೊಂಟಾನ, ನಾವು ಕೂಡ ಹಿಂದೆ ಹಿಂದೆ ಹೊಂಟೇವಿ. ಯಾಕಂದ್ರೆ ನಾವು ವಿಡಿಯೋ ಮಾಡ್ಕೊಂತ ಹೊಂಟೇವಿ. ಇಲ್ಲಿ ನೋಡ್ರಿ, ಒಂದು ಪೋಸ್ಟರ್ ಹಾಕಿದ್ದಾರೆ, ಜೈ ಶ್ರೀ ಶನಿದೇವ ಅಂತ ಸೀರಿಯಲ್ದ ಒಂದು ಪೋಸ್ಟರ್ ಹಾಕ್ಯಾರ. ಇಲ್ಲಿ ನೋಡ್ರಿಪ್ಪ, ಮೊದ್ಲ ಇಷ್ಟೆಲ್ಲ ದೇವಸ್ಥಾನ ಜೀರ್ಣೋದ್ಧಾರ ಆಗಿದ್ದಿಲ್ಲ ಅಂತ. ಯಾಕಂದ್ರ ಈಗ ಮಸ್ತಾಗಿರುವಂಥ ಜೀರ್ಣೋದ್ಧಾರ ಕೆಲಸ ಮಾಡ್ಯಾರ. ಆ ಕಾರಣದಿಂದ ನಾವು ಕೂಡ ದೇವಸ್ಥಾನ ನೋಡಾಕಂತ ಬಂದ್ವಿ. ಬಹಳ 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 ಚೆನ್ನಾಗಿ ದರ್ಶನ ಆತ. ಆ ಒಂದು ಕಾರಣದಿಂದ ನೀವು ಕೂಡ ಈ ಸೈಡ್ ಬಂದ್ರೆ ದರ್ಶನ ಮಾಡ್ಕೊಂಡು ಹೋಗ್ರಿ, ಮಿಸ್ ಮಾತ್ರ ಮಾಡಕ್ ಹೋಗ್ಬೇಡ್ರಿ. ಯಾಕೆ ಹೇಳಾಕತ್ತೇನೆ ಅಂತಂದ್ರೆ, ಇಂಥ ದೇವಸ್ಥಾನಗಳಲ್ಲಿ ಒಂದು ಏನಂತಪ್ಪ ದೈವಿ ಭಕ್ತಿ ಅನ್ನೋದು ಜಾಸ್ತಿ ಇರುತ್ತ. ಆ ಒಂದು ಕಾರಣದಿಂದ ಹೇಳೋದು. ದೋಸ್ತರ ಇಲ್ಲಿ ನೋಡ್ರಿಪ್ಪ, ಎಷ್ಟು ಚೆನ್ನಾಗಿರುವಂಥ ಕಟ್ಟಡವನ್ನ ಇಲ್ಲಿ ನಿರ್ಮಾಣ ಮಾಡಿದಾರ. ದೋಸ್ತರ ಇದ ಕಾಣಾಕತೈತ್ ನೋಡ್ರಿಪ್ಪ, ಶ್ರೀ ಶನಿ ಶಿಂಗನಾಪುರ ದೇವಸ್ಥಾನದ ಒಳಗಡೆಯ ಒಂದು ನೋಟವನ್ನ ನೀವು ನೋಡಾಕತ್ತೀರಿ. ಇಲ್ಲಿ ನೋಡ್ರಿ, ಹಿಂಗ ಮುಂದೆ ಮುಂದೆ ಹೊಂಟ್ರೆ ಅಲ್ಲೇ ಬರ್ತೈತ್ರಿ ಶನಿ ಶಿಂಗನಾಪುರ ದೇವಸ್ಥಾನದ ಒಂದು ದೇವಸ್ಥಾನ. ಇದು ಇದ್ರದ ವಿಶೇಷತೆ ಏನಪ್ಪಾ ಅಂತಂದ್ರೆ, ಇದು ಹೊರಗಡೆನ ಒಂಥರ ಉದ್ಭವ ಮೂರ್ತಿ ಆಗೈತ್ರಿ. ಯಾಕಂದ್ರೆ ಇದು ಒಳಗಡೆ ಹೋಗುವುದು ನೋಡುವುದು ಅಂತದೇನಿಲ್ಲ, ಇದು ಹೊರಗಡೆನ ಔಟ್ಸೈಡ್ ಔಟ್ಡೋರ್ ಇರುವಂಥ ಒಂದು ದೇವಸ್ಥಾನ ಅಂತ ಹೇಳ್ಬೋದು. ಎಷ್ಟು ಚೆನ್ನಾಗಿ ಕಾಣಕತೈತಿ ನೋಡ್ರಿ, ಎಷ್ಟು ಚೆನ್ನಾಗಿ ಇರುವಂಥ ಕಟ್ಟಡ ನಿರ್ಮಾಣ ಮಾಡಿದಾರಂತಂದ್ರೆ ಬಹಳ ಚೆನ್ನಾಗಿ ಕಟ್ಟಡ ನಿರ್ಮಾಣ ಮಾಡ್ರ. ಇಂಥ ದೇವಸ್ಥಾನಗಳಿಗೆ ನಾವು ಕೂಡ ಮೊದಲನೇ ಸಾರ್ತಿ ಬಂದಿದ್ದೆ. ನಾನು ಶಿರ್ಡಿ ಸಾಯಿಬಾಬಾ ದೇವಸ್ಥಾನಕ್ಕೆ ಹೋಗಿದ್ದೆ, ಆದ್ರೆ ಶನಿ ಶಿಂಗ್ಣಾಪುರಕ್ಕೆ ನಾ ಬಂದಿದ್ದಿಲ್ಲ. ನೋಡ್ರಿಪ್ಪ, ಇಲ್ಲಿ ಕಾಣಕತ್ತೈತಿ ಎಲ್ಲರೂ ಕೂಡ ಶ್ರೀ ಶನೀಶ್ವರಾಯ ನಮಃ ಅಂತೇಳಿ ಎಷ್ಟು ಚೆನ್ನಾಗಿ ಇಲ್ಲಿ ಬರ್ದಾರ ಅಂತ ನಿಮ್ಗೆ ಗೊತ್ತಾಗ್ತಾ ಇದೆ. ನಿಮ್ಗೆ ನೋಡ್ರಿ, ಎಲ್ಲರೂ ಕೂಡ ಎಣ್ಣೆಯನ್ನು ಹಾಕ್ತಾ ಇದ್ದಾರೆ. ಇದರ ವಿಶೇಷ ಏನಪ್ಪಾ ಅಂತಂದ್ರೆ ಇಲ್ಲಿ ಇರುವಂಥ ಭಕ್ತಾದಿಗಳಿಗೆ ಎಣ್ಣೆ ಅನ್ನೋದು ಆ ದೇವರಿಗೆ ಬಹಳ ಬಹಳ ನೇಮ ಮಾಡ್ತಾರೆ. ಎಣ್ಣೆ ಅನ್ನೋದೇ ಬಹಳ ಇಂಪಾರ್ಟೆಂಟ್. ನೋಡ್ರಿ, ದೂರದಿಂದ ಕಾಣಿಸ್ತಾ ಇರೋದು ಶನಿ ಶನೇಶ್ವರ ದೇವಸ್ಥಾನದ ಹಿಂದುಗಡೆಯ ನೋಟವನ್ನು ಇನ್ನು ನೋಡಾಕತ್ತೀರಿ. ನಾನು ಕೂಡ ಸೆಲ್ಫಿ ವಿಡಿಯೋ ಮಾಡಿದ್ದೀನಿ. ಅದು ಉದ್ಭವ ಮೂರ್ತಿ ಆಗಿರೋದ್ರಿಂದ ದೊಡ್ಡದಾದ ಒಂದು ಶನೇಶ್ವರನ ಒಂದು ಮೂರ್ತಿ ಇದೆ. ಆ ಒಂದು ದರ್ಶನವನ್ನು ಪಡೀರಿ. ಇಲ್ಲಿ ನೋಡ್ರಿಪ್ಪ, ಎಲ್ಲರೂ ಕೂಡ ಅಗರಬತ್ತಿಗಳನ್ನು ಇಲ್ಲಿ ಹಾಕಿದ್ದಾರೆ. ಎಷ್ಟು ಚೆನ್ನಾಗಿ ಇಲ್ಲಿ ಇದು ಮಾಡಿದ್ದಾರೆ ಅಂತ ನಿಮ್ಗೆ ಗೊತ್ತಾಗುತ್ತೆ. ಇಲ್ಲಿ ಸುತ್ತಮುತ್ತಲಿನ ವಾತಾವರಣ ಎಷ್ಟು ಚೆನ್ನಾಗೈತಿ, ಏನೇನೆಲ್ಲ ಪೂಜಾ ಫಂಕ್ಷನ್ಗಳು, ಕಾರ್ಯಕ್ರಮಗಳು ಎಷ್ಟು ಚೆನ್ನಾಗಿ ನಡೀತಾ ಇದಾವೆ ಅಂತ ನಿಮ್ಗೆ ಗೊತ್ತಾಗ್ತದೆ. ಇಲ್ಲೇ ನೋಡ್ರಿಪ್ಪ, ಎಷ್ಟು ಚೆನ್ನಾಗಿರುವಂಥ ದೇವಸ್ಥಾನ ಶನೀಶ್ವರ ದೇವಸ್ಥಾನ ಅಂತ ಹೇಳ್ಬೋದು. ದೋಸ್ತರ, ಇಲ್ಲಿ ಕೂಡ ಸಣ್ಣ ಪುಟ್ಟ ದೇವಸ್ಥಾನಗಳಿದಾವ. ದತ್ತಾತ್ರೇಯ ದೇವರ ದೇವಸ್ಥಾನ ಚಿಕ್ಕದಾಗಿದೆ. ಎಲ್ಲರೂ ಕೂಡ ಆಶೀರ್ವಾದವನ್ನ ಪಡೆದುಕೊಳ್ರಿ. ಹಂಗ ನೋಡ್ರಿ, ಇಲ್ಲಿ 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 ನೋಡ್ರಿ, ಏನೋ ಪೂಜೆಯ ಒಂದು ಎಷ್ಟು ಚೆನ್ನಾಗಿರುವಂಥ ಫಂಕ್ಷನ್ಗಳನ್ನು, ಕಾರ್ಯಕ್ರಮಗಳನ್ನು ಎಷ್ಟು ಚೆನ್ನಾಗಿ ಮಾಡ್ತಾರೆ ಅಂತೇಳಿ ಇಲ್ಲಿ ಗೊತ್ತಾಗ್ತರಿ. ಶ್ರೀ ಶನೀಶ್ವರಾಯ ನಮಃ ಅಂತೇಳಿ ಎಷ್ಟು ಚೆನ್ನಾಗಿ ಬರ್ದಿದ್ದಾರೆ. ದೋಸ್ತ್ರ, ಎಂಥ ಎಂಥ ದೇವಸ್ಥಾನಗಳಿಗೆ ಬಂದ್ರೆ ಏನಪ್ಪ ಖುಷಿ ಅಂತಂತಂದ್ರೆ, ಇಂಥ ದೇವಸ್ಥಾನಗಳಿಗೆಲ್ಲ ಬಂದು ಖುಷಿ ಅನುಭವಿಸೋದು, ಒಂದು ದೈವ ಭಕ್ತಿ ಏನೈತಲ್ಲ ಅನುಭವಿಸೋದು ಬಹಳ ಖುಷಿ ಕೊಡುತ್ತೆ. ಆ ಒಂದು ಕಾರಣದಿಂದ ನೀವು ಈ ಸೈಡ ಬಂದ್ರೆ Shani Shingnapur ಮಿಸ್ ಮಾಡಕ್ಕೆ ಹೋಗಬೇಡ್ರಿ. ಯಾಕಂದ್ರೆ ಬಹಳ ಬಹಳ ಒಂದು ಚೇಂಜಸ್ ಆಗೈತಿ ಪ್ರೆಸೆಂಟ್ಲಿ, ಬಹಳ ಬಹಳ ಒಂದು ಚೇಂಜಸ್ ಆಗೈತಿ. ನವೀಕರಣ ಮಾಡಿದ್ದಾರೆ, ರಿನೋವೇಷನ್ ಕೆಲಸ ಮಾಡಿದ್ದಾರೆ. ಎಷ್ಟು ಚೆನ್ನಾಗಿರುವಂಥ ಒಂದು ದೇವಸ್ಥಾನದ ಆವರಣವನ್ನು ನೀವು ನೋಡಿದ್ರಿ ದೋಸ್ತ್ರ. ನೋಡಿದ್ರಲ್ಲ, ಎಷ್ಟು ಚೆನ್ನಾಗಿರುವಂಥ ದೇವಸ್ಥಾನದ ವಾತಾವರಣವನ್ನು ನೀವು ನೋಡಿದ್ರಿ. ಹಂಗೆ ನಾವು ಹೊರಗಡೆ ಬಂದ ತಕ್ಷಣ ಇಲ್ಲಿ ಒಂದು ಸಣ್ಣದಾದ ಒಂದು ಹಳ್ಳದ ಟೈಪು ಮಾಡಿದ್ದಾರೆ. ಹಳ್ಳಪ್ಪ ಅಂತಂದ್ರೆ ಒಂದು ನೀರು ಬರ್ತಾವ, ಆ ಹೊಂಡದ ಟೈಪ್ ಇದೆ, ಆ ಹೊಂಡದಲ್ಲಿ ನೀರು ಬೀಳ್ತಾವ. ಅದೇ ರೀತಿ ಹೊರಗಡೆ ನವಗ್ರಹಗಳ ಒಂದು ದೇವಸ್ಥಾನ ಮಾಡಿದ್ದಾರೆ. ಎಷ್ಟು ಚೆನ್ನಾಗಿ ಮಾಡಿದಾರಪ್ಪ ಅಂತಂದ್ರೆ ಕಟ್ಟಡ ಮಾತ್ರ ಮಸ್ತಾಗೈತಿ. ಕಟ್ಟಡ ನೋಡ್ರಿ ಎಷ್ಟು ಚೆನ್ನಾಗಿ ಕಟ್ಟಿದ್ದಾರೆ. ಅಲ್ಲಿ ನವಗ್ರಹಗಳ ದೇವರು ಇರ್ತಾರಲ್ಲ, ಶನಿ, ಗುರು, ಮಂಗಳ, ಈ ಥರ ಎಲ್ಲ ನವಗ್ರಹಗಳ ಒಂದು ಒಂದು ದೇವಸ್ಥಾನ ಇದಪ್ಪ ಅಂತ ಹೇಳ್ಬೋದು. ಈ ಹೊರಗಡೆ ಬಂದ ತಕ್ಷಣ ಇಲ್ಲಿ ನೋಡೋದು ನಾನು ನಿಮ್ಗೆ ತೋರಿಸ್ತೀನಿ ಬರ್ರಿ, ಯಾವ ಯಾವ ರೀತಿಯಾದಂಥ ದೇವರ ಒಂದು ಚಿತ್ರಣವನ್ನು ನೀವು ನೋಡಾಕತ್ತೀರಿ. ಇಲ್ಲಿ ನೋಡ್ರಿಪ್ಪ, ನಾನು ಕೂಡ ರೌಂಡ್ ಹಾಕಿ ನಿಮ್ಗೆ ತೋರಿಸ್ತಾನ. ಇಲ್ಲಿ ನೋಡ್ರಿಪ್ಪ, ಜುಪಿಟರ್ ಅಂತ ಇದೆ, ಗುರುವಿನ ಒಂದು ಮೂರ್ತಿ ಕಾಣಾಕತ್ತೈತಿ. ಎಲ್ಲರೂ ಕೂಡ ಆಶೀರ್ವಾದವನ್ನ ಪಡೆದುಕೊಳ್ರಿ. ಹಂಗ ನೋಡ್ರಿಪ್ಪ, ಇಲ್ಲೇ ಶುದ್ರ ಮೆರ್ಕುರಿ ಅಂತ ಇದೆ. ಅದೇ ರೀತಿ ಇಲ್ಲಿ ನೋಡ್ರಿಪ್ಪ, ವೀನಸ್ ಶುಕ್ರ ನೋಡ್ರಿ ಎಷ್ಟು ಚೆನ್ನಾಗಿದೆ. ಅದೇ ರೀತಿ ಎಲ್ಲರೂ ಕೂಡ ನೀವು ಈ ಸೈಡ್ ಬಂದ್ರೆ ಎಲ್ಲ ರೀತಿಯಾದಂಥ ಒಂದು ದೇವರ ಒಂದು ದೇವಸ್ಥಾನವನ್ನು ನೀವು ಕಾಣ್ಬೋದು. ಆ ಒಂದು ಕಾರಣದಿಂದ ಈ ಕಡೆ ಬಂದು ನೀವು ದರ್ಶನ ಮಾಡ್ಕೊಂಡು ಹೋಗ್ರಿ ಅಂತ ಹೇಳ್ತೇನೆ. ನೋಡ್ರಿ, ಕಟ್ಟಡ ಎಷ್ಟು ದೊಡ್ಡದೈತಿ, ನಮ್ಮ ಮೊಬೈಲೆಲ್ಲ ಶೇಕ್ ಆಗತೈತಿ. ಹಂಗೆ ನಾವು ಕೂಡ ನಿಮಗೆಲ್ಲ ತೋರಿಸ್ಬೇಕಂತೇಳಿ ನೋಡ್ರಿ ನಾನು ವಿಡಿಯೋ ಮಾಡತ್ತೀನಿ. ಬುಧ ಇದೆ, ಆಮೇಲೆ ಮಂಗಳ ಗ್ರಹ ಇದೆ. ಎಲ್ಲರೂ ಕೂಡ ಆಶೀರ್ವಾದವನ್ನು ಪಡೆದುಕೊಳ್ರಿ. ನೋಡ್ರಿ, ಕೊನೆಯದಾಗಿ ರಾಹು ಇದೆ. ಎಲ್ಲ ದೇವರ ಒಂದು ದೇವಸ್ಥಾನದ ಒಂದು ಚಿತ್ರಣವನ್ನ ಇಲ್ಲಿ ಮಾಡಿದ್ದಾರೆ. ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂತ ಗೊತ್ತಾಗ್ತಾ ಇದೆ. ನೋಡ್ರಿ ನೋಡ್ರಿ, ಶನಿ ದೇವರ ಒಂದು ಕೊನೆಯದಾಗಿ ಒಂದು ಚಿತ್ರಣವೆಲ್ಲ ಇಲ್ಲಿ ಕಾಣ್ತಾ ಇದೆ. ದೋಸ್ತರ ಹೇಳ್ಬೇಕ್ರಿಪ್ಪ ಅಂತಂದ್ರೆ ನೀವು ಶನಿ ಶಿಂಗಣಾಪುರಕ್ಕೆ ಬಂದ್ರೆ ಇಲ್ಲಿ ಆಶೀರ್ವಾದ ಪಡೆದುಕೊಳ್ಳೆ ಹೋಗ್ಬೇಡ್ರಿ. ಹಂಗ ಶೇರ್ ಮಾಡ್ತಾ ಇರಿ, ಸಬ್ಸ್ಕ್ರೈಬ್ ಮಾಡ್ತಾ ಇರಿ. ಎಲ್ಲರಿಗೂ ಕೂಡ ಧನ್ಯವಾದಗಳು.